ಇದು ನೋಡಿ ನೈಲಾನ್ ಸಬ್ಬಕ್ಕಿ ದೋಸೆ ತುಂಬಾ ರುಚಿಯಾಗಿರುತ್ತೆ. ಎಷ್ಟು ತೆಳ್ಳಗೆ ಬೇಕಾದ್ರೂ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದೇ ಹಿಟ್ಟಲ್ಲಿ ನಾನು ಪೇಪರ್ ದೋಸೆ ಕೂಡ ಮಾಡಿ ತೋರಿಸ್ತೀನಿ ಇನ್ನೊಂದು ವೀಡಿಯೋದಲ್ಲಿ. ಇದಕ್ಕೋಸ್ಕರ ನಾನು ನೋಡಿ 3 ಲೋಟ ದೋಸೆ ಅಕ್ಕಿ ತಗೊಳ್ತಾ ಇದ್ದೀನಿ. 1, 2, 3, 3 ಲೋಟ ನೈಲಾನ್ ಸಬ್ಬಕ್ಕಿ ನೋಡಿ, ಇದು ಸೀಮೆ ಸಬ್ಬಕ್ಕಿ ಅಂತಾರೆ. ಇದು 1 ಲೋಟ, ಫುಲ್ಲಾಗಿ 1 ಲೋಟ, ಅರ್ಧಕ್ಕಿಂತ ಸ್ವಲ್ಪ ಕಮ್ಮಿ ಅವಲಕ್ಕಿ, ಅರ್ಧಕ್ಕಿಂತ ಸ್ವಲ್ಪ ಕಮ್ಮಿ ಉದ್ದಿನಬೇಳೆ, 1 ಸ್ಪೂನು ಮೆಂತ್ಯಕಾಳು. ಇದನ್ನೆಲ್ಲನೂ ನೆನೆಸ್ಬಿಟ್ಟು ಒಂದು ಬೌಲ್ಗೆ ಹಾಕ್ಬಿಟ್ಟು ಚೆನ್ನಾಗಿ ಒಂದು 4-5 ಬಾರಿ ತೊಳೆದ್ಬಿಟ್ಟು ನೆನೆಸಿಟ್ಕೋಬೇಕು. ನಾನೀಗ ಇದೆಲ್ಲ ಒಂದು ಬೌಲ್ಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಹಾಕ್ಬಿಟ್ಟು ಎತ್ಕೊಂಡೋಗಿ ತೊಳೆದ್ಕೊಂಡು ಅದರಲ್ಲಿ ಮತ್ತೆ ನೀರು ಹಾಕಿ ನೆನೆಸಿಟ್ಕೋಬೇಕು. ಒಂದು 4 ಅವರ್ ನೆನೆಸಿಟ್ಕೋಬೇಕು ನೋಡಿ. ಅದ್ರ ಮೇಲೆ ಎಷ್ಟಾದರೂ ಪರವಾಗಿಲ್ಲ, ಮಿನಿಮಮ್ 4 ಅವರ್ ಇರಬೇಕು. ಚೆನ್ನಾಗಿ ತೊಳೆದು ನೀರು ಹಾಕಿಟ್ಟಿದ್ದೀನಿ. ಇವಾಗ ಇದಕ್ಕೆ ನೋಡಿ ಮಿಕ್ಸಿ ಜಾರಿಗೆ ಹಿತ್ತಬೇಳೆ ಸಾರಿಗೋಸ್ಕರ ಹುರಿದಿಟ್ಕೊಂಡಿರೋ ಧನಿಯಾ 1-2 ಸ್ಪೂನು, ಒಣಮೆಣ್ಸಿನ್ಕಾಯಿ ಒಂದು 5-6 ಖಾರಕ್ಕೆ ಬೇಕಾದಷ್ಟು, ಒಣ ಕೊಬ್ಬರಿ, ಗಸಗಸೆ 1 ಸ್ಪೂನು. ಇದನ್ನೆಲ್ಲನೂ ಇವಾಗ ನೋಡಿ ಪುಡಿ ಮಾಡ್ಕೋಬೇಕು, ನೀರು ಹಾಕ್ದಿರ ಪುಡಿ ಮಾಡ್ಕೋಬೇಕು. ಇವಾಗ ಇದಕ್ಕೆ ಹಸಿಕಾಯಿ ತುರಿ ಹಾಕ್ಕೋಬೇಕು ನೋಡಿ. ಹಸಿಕಾಯಿ ತುರಿ, ಒಂಚೂರು ಚಕ್ಕೆ ಲವಂಗ ಇದನ್ನ ಹಾಕಿ ಕೊತ್ತಂಬರಿ ಕಡ್ಡಿ ಹಾಕ್ತಾಯಿದ್ದೀನಿ ನಾನು. ಕೊತ್ತಂಬರಿ ಆದರೂ ಹಾಕ್ಕೋಬೋದು, ಕಡ್ಡಿ ಆದರೂ ಹಾಕ್ಕೋಬೋದು. ಮತ್ತು ಈರುಳ್ಳಿ ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೊಂಡು ಬರಬೇಕು. ಇದು ರುಬ್ಬಿ ಆದಮೇಲೆ ಅರಿಶಿನ ಸ್ವಲ್ಪ ಇದಕ್ಕೆ ಹಾಕಿಟ್ಕೊಂಡು ಕುಕ್ಕರ್ ಇಟ್ಬಿಟ್ಟು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ ನಾನು. 2 ಸ್ಪೂನ್ ತುಪ್ಪ, 1-2 ಸ್ಪೂನು ಎಣ್ಣೆ ಹಾಕ್ಕೋಬೇಕು. ಇದಕ್ಕೆ ಸಾಸಿವೆ ಮತ್ತು ಜೀರಿಗೆ ಸ್ವಲ್ಪ ಒಗ್ಗರಣೆಗೆ ಹಾಕ್ಕೋಬೇಕು. ಇದು ಚಿಟ್ಪಟ ಅಂದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿರೋ ಈರುಳ್ಳಿ ಹಾಕ್ಕೋಬೇಕು. ಇದು ಸ್ವಲ್ಪ ಫ್ರೈ ಆಗಲಿ. ಕರಿಬೇವು ಹಾಕ್ಕೋಬೇಕು. ಮತ್ತು ಒಗ್ಗರಣೆಗೆ ಹಿತ್ತಬೇಳೆ ಇತ್ಕಿಟ್ಕೊಂಡಿರಬೇಕು, ಅದನ್ನ ಹಾಕಿ 1-2 ನಿಮಿಷ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗುತ್ತೆ ಈ ಥರ ಎಣ್ಣೆಲಿ ಫ್ರೈ ಮಾಡೋದ್ರಿಂದ. 1-2-3 ನಿಮಿಷ ಫ್ರೈ ಮಾಡಿ ಇವಾಗ ನಾವು ರುಬ್ಬಿಟ್ಕೊಂಡಿರೋ ಮಸಾಲೆ ಎಲ್ಲ ಹಾಕ್ಬಿಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಉಪ್ಪು ಒಂದೇ ಒಂದು ವಿಸಿಲ್ ಹಾಕ್ಸ್ಕೊಂಡಾದ್ಮೇಲೆ ಲಾಸ್ಟಲ್ಲಿ ಮುಚ್ಚಳ ತೆಗೆದು ಉಪ್ಪು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಒಳ್ಳೆ ರುಚಿಯಾದ ಸಾರು ರೆಡಿ. ಇವಾಗ ಸೀದು ಪಾಯಸ ಮಾಡ್ಕೊಳ್ಳೋಣ. ದೋಸೆಗೆ ಇದೂ ಚೆನ್ನಾಗಿರುತ್ತೆ. ಹಸಿ ಕಾಯಿ ತುರಿ, ಗಸಗಸೆ, ಗೋಡಂಬಿ, ಏಲಕ್ಕಿ ಇಷ್ಟನ್ನು ನುಣ್ಣಗೆ ರುಬ್ಬಿಟ್ಕೋಬೇಕು. ಇದಕ್ಕೆ ಒಂದು ಬೌಲಿಗೆ ತಗೊಂಡ್ಬಿಟ್ಟು ಬೆಲ್ಲದ ಪುಡಿ ಹಾಕ್ತಾಯಿದ್ದೀನಿ ನಾನು. ಇವಾಗ ನಾನು ಹಿತ್ತಬೇಳೆ ಕುಕ್ಕರಲ್ಲಿ ಬೇಯಿಸಿಟ್ಕೊಂಡಿದ್ದೀನಿ. ಈ ಬೆಲ್ಲದ ಪುಡಿ ಹಾಕಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಈ ರುಬ್ಬಿರೋ ಕಾಯೆಲ್ಲ ಒಂದು ಬೌಲ್ಗೆ ಹಾಕ್ಬಿಟ್ಟು ಇದನ್ನ ಮತ್ತೆ ಬೆಲ್ಲದ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಒಂದು ಕುಕ್ಕರಲ್ಲಿ ಬೇಯಿಸಿಟ್ಕೊಂಡಿದ್ದೀನಿ. ನಾವು ಪಾಯಸ ಎಷ್ಟು ಮಾಡ್ತೀವೋ ಅಷ್ಟು ನೋಡಿಕೊಂಡು ಮಾಡಬೇಕು. ಇದು ಬೇಯಿಸಿಟ್ಕೊಂಡು ಈ ಸೋಟಲ್ಲಿ ಹಿಂಗೆ ತಿರುವಿಕೊಂಡ್ರೆ ಅರ್ಧಂಬರ್ಧ ಇದಾಗುತ್ತೆ ನೋಡಿ, ಈಗ ಮಾಡಿ ಹಾಕೋದ್ರಿಂದ ರುಚಿ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನ ನಾವು ಇದು ಎಲ್ಲ ಇಟ್ಟಿದ್ದೀವಲ್ಲ ಇದರಲ್ಲಿ ಹಾಕ್ಬಿಟ್ಟು ಕುತ್ ಕುತ್ತ ಅಂತ ಕುದಿಯೋವರೆಗೂ ಇಡಬಾರ್ದು, ನೊರೆ ಬರೋವರೆಗೂ ಬೇಯಿಸ್ಕೊಂಡು ಇದರಲ್ಲಿ ಹಾಕ್ಬಿಟ್ಟು ಪಕ್ಕಕ್ಕೆ ಇಟ್ಕೊಂಡ್ರೆ ದೋಸೆಗೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಂಡು ನೋಡಿ. ಸಿಹಿದು ಖಾರದ್ದು ದೋಸೆ ಮಾಡಿದರೆ ಹಬ್ಬನೋ ಹಬ್ಬ ಮನೆಯಲ್ಲಿ, ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೊಂದು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ನೊರೆ ಬರೋವರೆಗೂ ಕುದಿಸ್ಕೋಬೇಕಷ್ಟೆ. ರುಬ್ಬಿರೋದು ತೋರಿಸಿಲ್ಲ ದೋಸೆ ಹಿಟ್ಟು. ಇವಾಗ ನೋಡಿ ಬೆಳಿಗ್ಗೆಗೆ ಹಿಂಗಾಗಿರುತ್ತೆ. ಸ್ವಲ್ಪ ನೀರು ಬೇಕಾದ್ರೆ ಹಾಕ್ಕೊಂಡು ಉಪ್ಪು ಹಾಕಿ ಕಲಸಿಟ್ಬಿಡಿ ರಾತ್ರಿಯೇ. ಹೆಂಚು ಕಾಯೋಕೆ ಇಟ್ಟಿದ್ದೀನಿ. ಇದ್ರ ಮೇಲೆ ದೋಸೆ ಹಿಟ್ಟು ಒಂದು ಸೋಟ್ ಹಾಕ್ಬಿಟ್ಟು ಈ ಥರ ತಿರುಗ್ಕೊಂಡ್ರೆ ಈ ನೈಲಾನ್ ಸಬ್ಬಕ್ಕಿದಲ್ವ ತೆಳ್ಳಗೆ ಬರುತ್ತೆ, ಕಟ್ಟಾಗೋದು ಇಲ್ಲ ಏನೂ ಇಲ್ಲ. ಫಸ್ಟ್ ದೋಸೆ ಒಂದು ಕಲರ್ ಬರಲ್ಲ ಅಷ್ಟೇ, ಹಿಂದ್ಗಡೆ ಕೆಂಪಗಾಗಲ್ಲ, ಆದರೆ ರುಚಿ ಮಾತ್ರ ಸಖತ್ತಾಗಿರುತ್ತೆ. ನೋಡಿ ನೋಡಿ ಈ ಥರ ಬರುತ್ತೆ. ಎಣ್ಣೆ ದೋಸೆ ಹೆಂಚೆ ಕಾದಿರುತ್ತಲ್ವ, ಅದು ಸ್ವಲ್ಪ ಚೆನ್ನಾಗಿ ಬರುತ್ತೆ ಕಲರ್. ನೋಡಿ ನಾನು ಒಬ್ಬೊಬ್ಬರು 3-4 ದೋಸೆ ತಿನ್ನಬೇಕು, ತೆಳ್ಳಗಿರುತ್ತೆ, ಅಷ್ಟು ತಿನ್ಬೋದು ನೋಡಿ. ಸಾರಿನ ಜೊತೆ ಹತ್ಕೊಂಡು ಸಿಹಿ ಜೊತೆ, ಸಿಹಿ ಇಷ್ಟ ಇರೋರು ಸಿಹಿ ಜೊತೆನೂ ಹತ್ಕೊಬೋದು, ಖಾರದ್ದು ಎರಡು ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಒಟ್ಟಿಗಲ್ಲ, ಫಸ್ಟು ಸಿಹಿ ತಿಂದ್ಬಿಟ್ಟು ಖಾರದ್ದು ತಿನ್ನಿ, ಇಲ್ಲಾಂದರೆ ಖಾರ ತಿಂದ್ಬಿಟ್ಟು ಸಿಹಿ ತಿನ್ನಿ, ಆ ಥರ. ನೋಡಿ ಎರಡು ಸಾರು ಇಟ್ಟಿದ್ದೀನಿ. ಇವಾಗ ದೋಸೆಗೆ ಬಡಿಸ್ಕೊಂಡು ನೋಡಿ ಎಷ್ಟು ತೆಳ್ಳಗೆ ಗೊತ್ತಾಗ್ತಾ ಇದೆ ಅಲ್ವಾ. ನನಗೆ ಖಾರದ್ದೇ ಇಷ್ಟ, ಅದಕ್ಕೆ ನಾನು ಖಾರದ್ದೇ ಬಡಿಸ್ಕೊತಾ ಇದ್ದೀನಿ. ನಮ್ಮ ಬೇರೆ ಎಲ್ಲ ಸಿಹಿ ತಿಂದ್ಬಿಟ್ಟು ಮತ್ತು ಖಾರದ್ದು ಹಾಕ್ಕೋತಾರೆ ನಮ್ಮ ಮನೇಲಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ, ಮಾಡ್ಕೊಂಡು ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ನನ್ನ ವಾಯ್ಸ್ ಸ್ವಲ್ಪ ಇನ್ನೂ ಸರಿ ಹೋಗಲಿಲ್ಲ, ಹಬ್ಬದ ವೀಡಿಯೋಗಳು ತುಂಬ ಇದೆ, ಅದಕ್ಕೆ ಹಾಗೇ ಮಾತಾಡಿಬಿಡ್ತೀನಿ. ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ.